ಯಾವ ತಾಯಿಯ ಸಾವಿಗೆ ಸೇಡ್ ತೀರ್ಸ್ಕೊಳ್ಬೇಕು ಅಂತ ಒದ್ದಾಡ್ತಿದ್ದ ಮಗನೇ ಆಕೆ ಮುಚ್ಚಿಟ್ಟಿದ್ದ ರಹಸ್ಯವನ್ನ ತಿಳಿದು ಅವಳನ್ನೇ ದ್ವೇಷಿಸೋಕೆ ಶುರು ಮಾಡಿದ್ಯಾಕೆ? ಯಾರನ್ನ ಮದ್ವೆ ಆಗೋದಿರ್ಲಿ, ಮನೆಯ ಆಳ್ ಮಾಡ್ಕೊಳ್ಳೋಕು ನಾಲಾಯಕ್ಕು ಅಂತ ಬೈತಿದ್ಲೋ ಆಕೆನೆ ಅವನ್ ಕಾಲ್ ಹಿಡ್ದು ಕಾಪಾಡು ಅಂತ ಕೇಳ್ಕೊಂಡಿದ್ಯಾಕೆ? ದುರ್ಬಲ ಹೇಡಿ ಅಬ್ಬೇಪಾರಿ ಅಂತ ಬೈಸ್ಕೊಳ್ತಿದ್ದ ಯುವರಾಜನೊಬ್ಬ ರಾತ್ರೋರಾತ್ರಿ ಶಕ್ತಿಶಾಲಿ ಆಗೋದ್ರ ಹಿಂದೆ ಇರೋ ನಿಗೂಢ ರಹಸ್ಯವಾದ್ರೂ ಏನು? ಅದೊಂದು ಸಂಜೆ ಗಾಂಧಾರ ಸಾಮ್ರಾಜ್ಯದ ಯುವರಾಜ ಧ್ರುವನ ಮನಸ್ಸು ಯಾಕೋ ಕದಡಿತ್ತು. ತನ್ನ ತಾಯಿಯ ನೆನಪು ಅವನನ್ನ ಮತ್ತೆ ಮತ್ತೆ ಕಾಡ್ತಿತ್ತು. ಆಗ ಅವನ ಜೊತೆಗಿದ್ದ ಅವನ ಸ್ನೇಹಿತೆ ಇರಾ ಅವನ ಮುಖ ನೋಡಿಯೇ ಏನೋ ಆಗಿದೆ ಅಂತ ಪತ್ತೆ ಹಚ್ಚಿದ್ಲು. ಅವಳು ಬಹಳ ಹೊತ್ತು ಸುಮ್ಮನಿದ್ದು ಏನೋ ಹೇಳ್ಬೇಕೋ ಬೇಡವೋ ಎಂಬಂತೆ ತುಟಿ ಕಚ್ಕೊಳ್ತಿದ್ಲು. ಕೊನೆಗೆ ಧೈರ್ಯ ಮಾಡಿ, ಧ್ರುವ, ನಿನಗೊಂದ್ ವಿಷಯ ಹೇಳ್ಬೇಕು, ಆದ್ರೆ ಅದನ್ ಕೇಳಿ ನೀನು ತಡ್ಕೋಬೇಕು, ಆಮೇಲೆ ಕೂಗಾಡ್ಬಾರ್ದು ಅಂದ್ಲು. ಅವಳ ಮಾತಿನಲ್ಲಿದ್ದ ಗಂಭೀರತೆ ಧ್ರುವನ ಕುತೂಹಲ ಕೆರಳಿಸ್ತು. ಏನದು ಇರಾ, ಹೇಳು ಅಂದ. ಆಗ ಇರಾ ಅವನ್ ಕಣ್ಣಲ್ಲೇ ಕಣ್ಣಿಟ್ಟು, ನಿನ್ನಮ್ಮ ಸಾಮಾನ್ಯ ಅಲ್ಲ ಧ್ರುವ, ಅವ್ಳು ಸಾಯಿಸಿದ್ದು ಯಾವ್ದೋ ಮಾಟಗಾರ್ತಿಯನ್ನಲ್ಲ, ಜಗತ್ತಿನ ಬಲಿಷ್ಠ ಕರ್ಣ ಪಿಶಾಚಿಯನ್ನೇ ಸಾಯಿಸಿದ ಮಹಾನ್ ಯೋಧೆ ಅವರು ಅಂತ ಸಿಡಿಮದ್ದು ಸಿಡಿಸಿದ ಹಾಗೆ ಹೇಳಿದ್ಲು. ಆ ಮಾತು ಕೇಳಿದ ಕೂಡ್ಲೆ ಧ್ರುವನ ತಲೆ ಗಿರ್ರಂತು. ಅವನಿಗೆ ತನ್ನ ಕಿವಿಯನ್ನೇ ನಂಬಕ್ಕಾಗ್ಲಿಲ್ಲ. ಇಡೀ ಭೂಮಿಯೇ ಸುತ್ತ ತಿರುಗಿದಂತೆ ಭಾಸವಾಯ್ತು. ಏನು, ಇದೇಗ್ ಸಾಧ್ಯ? ಕರ್ಣ ಪಿಶಾಚಿಯನ್ನ ಕೊಲ್ಲೋದು ಅಷ್ಟು ಸುಲಭದ ಮಾತಲ್ಲ, ಅದಕ್ಕೆ ದೇವತೆಗಳಿಗೂ ಆಗಲ್ಲ ಅಂತಾರಲ್ಲ ಅಂತ ನಂಬಲಾರದೆ ಕೇಳ್ದ. ಅದಕ್ಕಿರ, ನಿನಗ್ ಗೊತ್ತಿಲ್ಲ ಧ್ರುವ, ನಿನ್ನಮ್ಮನ ಹತ್ರ ಇಡೀ ಬ್ರಹ್ಮಾಂಡದಲ್ಲಿ ಯಾರಿಗ್ ಬೇಕಾದ್ರೂ ಸವಾಲ್ ಹಾಕುವಂಥ ದಿವ್ಯ ಶಕ್ತಿಗಳಿದ್ವು ಅಂದ್ಲು. ಧ್ರುವನ ಮನಸ್ಸಲ್ಲಿ ಪ್ರಶ್ನೆಗಳ ಸುರಿಮಳೆ ಏಳ್ತು. ನನ್ನಮ್ಮ ಅಷ್ಟು ಶಕ್ತಿಶಾಲಿಯಾಗಿದ್ರೆ ಅವಳಿಗೇನಾಯ್ತು? ಅವಳು ಯಾಕೆ ಸತ್ ಹೋದ್ಲು? ಇವತ್ತು ನನ್ನಮ್ಮ ನನ್ ಜೊತೆ ಯಾಕಿಲ್ಲ ಅಂತ ಗಂಟಲುಬ್ಬಿಸಿ ಕೇಳ್ದ. ಇರಾ ನಿಟ್ಟುಸಿರು ಬಿಟ್ಟು, ಆ ರಹಸ್ಯ ಅವಳ ಸಾವಿನ ಜೊತೆ ಮಣ್ಣಾಗೋಯ್ತು. ಇವತ್ತಿನವರೆಗೂ ನಿನ್ ತಂದೆ ಅರುಣೇಂದ್ರರಿಗೂ ಆ ರಹಸ್ಯ ಗೊತ್ತಾಗಿಲ್ಲ ಅಂದ್ಲು. ಧ್ರುವ ಮನಸ್ಸಲ್ಲೇ ಅಂದ್ಕೊಂಡ, ಆದ್ರೆ ನಾನು ಪತ್ತೆ ಹಚ್ಚಿಯೇ ತೀರ್ತೇನೆ. ನನ್ನಮ್ಮನ ಸಾವಿನ ಹಿಂದಿನ ಸತ್ಯ ಹೊರಗ್ ಬರ್ಲೇಬೇಕು. ಬಹುಶಃ ಇವತ್ತು ನನ್ನಮ್ಮನ ಆಶೀರ್ವಾದವೇ ನನ್ ಜೊತೆಗಿದೆ. ಅದಕ್ಕೆ ನಾನು ಒಂದೇ ವರ್ಷದಲ್ಲಿ ಮೂರು ನಕ್ಷತ್ರಗಳಿಂದ ಏಳು ನಕ್ಷತ್ರಗಳವರೆಗೆ ಶಕ್ತಿಯನ್ನ ಗಳಿಸಿದ್ದೇನೆ. ಆದ್ರೆ ಒಂದ್ ವರ್ಷದ ಹಿಂದೆ ಇದೇ ಧ್ರುವನ ಕತೆ ಬೇರೆಯೇ ಇತ್ತು. ಅವನು ಅಕ್ಷರಶಃ ಒಬ್ಬ ನಿಷ್ಪ್ರಯೋಜಕನಾಗಿದ್ದ. ಪ್ರತಿ ವರ್ಷ ನಡೆಯೋ ಶಕ್ತಿ ಪರೀಕ್ಷೆಯಲ್ಲಿ ಶಕ್ತಿ ಸ್ತಂಭದ ಮುಂದೆ ನಿಂತಾಗ್ಲೆಲ್ಲ ಅವನ ಶಕ್ತಿ ಶೂನ್ಯ ಅಂತ ತೋರಿಸ್ತಾ ಇತ್ತು. ಊರಿನ ಜನರೆಲ್ಲ ಅವನನ್ನ ನೋಡಿ ನಗ್ತಾ ಇದ್ರು, ಗೇಲಿ ಮಾಡ್ತಿದ್ರು. ಇವನೊಬ್ಬ ದಂಡ್ಪಿಂಡ, ಅಪ್ಪನ ಮಾನ ಕಳಿಯೋಕೆ ಹುಟ್ಟಿದ್ದಾನೆ ಅಂತ ಆಡ್ಕೊಳ್ತಿದ್ರು. ಆ ಅವಮಾನದಿಂದ ಧ್ರುವ ಪ್ರತಿದಿನ ಕುಗ್ತಾ ಇದ್ದ. ಆದ್ರೆ ಅವನ ಅದೃಷ್ಟ ಬದಲಾಗಿದ್ದು ಅಮೃತಧಾರ ಅನ್ನೋ ಶಕ್ತಿ ಪಾನೀಯ ಸಿಕ್ಕ ಮೇಲೆ. ಅದರ ಸಹಾಯದಿಂದ ರಾತ್ರೋರಾತ್ರಿ ಅವನ ಶಕ್ತಿ ಹೆಚ್ಚೋಕೆ ಶುರುವಾಯ್ತು. ಅವನ ಈ ಹಠಾತ್ ಬದಲಾವಣೆ ಊರ್ನಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯ್ತು. ಜನ ಅದ್ರ ಬಗ್ಗೆ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಈ ನಿಷ್ಪ್ರಯೋಜಕ ಮೂರು ವರ್ಷದಲ್ಲಿ ಏನೂ ಮಾಡಕ್ಕಾಗ್ಲಿಲ್ಲ, ಈಗ ಇವನಿಗೆ ಯಾವ ಜಾದು ಸಿಕ್ಕಿದ್ಯೋ ಏನೋ ಅಂತ ಒಬ್ಬ ಅಂದ್ರೆ ಇನ್ನೊಬ್ಬ ನನಗನ್ಸುತ್ತೆ ಇದೆಲ್ಲ ಆ ಅಮೃತಧಾರಿಯದೇ ಚಮತ್ಕಾರ. ಇಲ್ದಿದ್ರೆ ಎರಡ್ ತಿಂಗಳಲ್ಲಿ ಏಳ್ ನಕ್ಷತ್ರಗಳ ಶಕ್ತಿ ಗಳಿಸೋದು ಅಸಾಧ್ಯದ ಮಾತು ಅಂದ. ಒಂದ್ ಕಾಲದಲ್ಲಿ ಧ್ರುವನನ್ನ ನೋಡಿ ನಕ್ಕವ್ರೆ ಇವತ್ತು ಅವನ ಶಕ್ತಿಯನ್ನ ನೋಡಿ ದಂಗಾಗಿದ್ರು. ಧ್ರುವ ತನ್ನ ಶಕ್ತಿಯನ್ನ ನೋಡಿ ಖುಷಿಯಾಗಿದ್ದ. ಆಗ್ಲೇ ಅವನ ಉಂಗುರದಿಂದ ಒಂದು ಗಂಭೀರವಾದ ಧ್ವನಿ ಬಂತು. ಅದು ಅವನ ಗುರು ಆಗಿದ್ದ ವಿಧುರನ ಧ್ವನಿ. ಅವರು ಅವನ ಉಂಗುರದೊಳಗೆ ಆತ್ಮ ಸ್ವರೂಪದಲ್ಲಿದ್ರು. ಇದು ಬರೀ ಆರಂಭ ಧ್ರುವ, ನೀನಿನ್ನೂ ಶಕ್ತಿ ಸಾಮ್ರಾಟ ಆಗ್ಬೇಕು ಅಂದ ವಿಧುರ. ಧ್ರುವ ಬೆರಗಾಗಿ, ಏ ಏನ್ ಹೇಳಿದ್ರಿ, ಶಕ್ತಿ ಸಾಮ್ರಾಟ ಅಂತ ಕೇಳ್ದ. ಹೌದು ಧ್ರುವ, ಶಕ್ತಿ ಸಾಮ್ರಾಟ ಅಂದ್ರೆ ಸಾಮಾನ್ಯದ ಮಾತಲ್ಲ. ಹತ್ತು ಸಾವಿರ ಸೈನಿಕರ ಸೇನೆಯನ್ನೇ ಒಬ್ಬನೇ ಧೂಳಿಪಟ ಮಾಡಬಲ್ಲ ಯೋಧ. ಕಾಡಿನ ಘೋರ ಮೃಗಗಳು ಅವನ ಆಜ್ಞೆಗೆ ತಲೆಬಾಗುತ್ತವೆ. ಶಕ್ತಿ ಸಾಮ್ರಾಟನ ಜೊತೆ ಗುದ್ದಾಡೋ ಧೈರ್ಯ ಯಾರಿಗೂ ಇರಲ್ಲ ಅಂತ ವಿಧುರ ವಿವರಿಸ್ದ. ವಿದುರನ ಮಾತುಗಳಿಂದ ಧ್ರುವನ ಮೈಯಲ್ಲಿನ ಪ್ರತಿ ರಕ್ತದ ಕಣವು ಕುದಿಯೋಕೆ ಶುರುವಾಗಿತ್ತು. ಅವನು ವೇಗವಾಗಿ ತನ್ನ ಚಮತ್ಕಾರಿ ಕತ್ತಿಯನ್ನ ಗಾಳಿಯಲ್ಲಿ ಬೀಸ್ದ. ಸುತ್ತಲೂ ಕೆಂಪು ಬೆಳಕು ಹರಡ್ತು. ಹೌದು, ನಾನು ಶಕ್ತಿ ಸಾಮ್ರಾಟ ಆಗ್ತೀನಿ. ನನ್ನ ಅಮ್ಮನ ಹಾಗೆ ಈ ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ಯೋಧನಾಗಿ ತೋರಿಸ್ತೀನಿ ಅಂತ ಉತ್ಸಾಹದಲ್ಲಿ ಗಟ್ಟಿಯಾಗಿ ಕೂಗ್ದ. ಆಗ ವಿಧುರ, ನಿನಗೊತ್ತಾ, ಮುನ್ನೂರು ವರ್ಷಗಳ ಹಿಂದೆ ಗಾಂಧಾರ ಸಾಮ್ರಾಜ್ಯದ ಏಕೈಕ ಶಕ್ತಿ ಸಾಮ್ರಾಟನ ಇಡೀ ಕುಟುಂಬವನ್ನು ಹತ್ಯೆ ಮಾಡಲಾಗಿತ್ತು. ಆಗ ಕೋಪಗೊಂಡ ಆ ಶಕ್ತಿ ಸಾಮ್ರಾಟ ಒಬ್ಬನೇ ಹತ್ತು ಸಾವಿರ ಯೋಧರನ್ನ ಸಾಯಿಸ್ಬಿಟ್ಟಿದ್ದ ಅಂತ ಹಳೆ ಕತೆ ಹೇಳ್ದ. ಆ ಯೋಧ ಇವತ್ತಿಗೂ ಬದುಕಿದಾನ ಅಂತ ಧ್ರುವ ಕೇಳಿದಾಗ, ಅವನು ಈಗ ಜಗತ್ತಿನಲ್ಲಿಲ್ಲ, ಆದ್ರೆ ಮುಂದಿನ ಶಕ್ತಿ ಸಾಮ್ರಾಟ ನೀನಾಗ್ಬೇಕು. ಆದ್ರೆ ಹುಷಾರು, ಈ ದಾರಿಯಲ್ಲಿ ನಿನ್ನ ಶಕ್ತಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವ ಅದೆಷ್ಟೋ ಕಾಣದ ಶತ್ರುಗಳು ಹುಟ್ಕೊಳ್ತಾರೆ. ಸದ್ಯಕ್ಕೆ ಅಂಬಾಲಿಕೆ ಅನ್ನೋ ಶತ್ರುವನ್ನು ಸೋಲಿಸೋದು ನಿನ್ನ ಮೊದಲ ಗುರಿಯಾಗ್ಬೇಕು ಅಂತ ಎಚ್ಚರಿಸ್ದ. ಅಂಬಾಲಿಕೆ ಹೆಸರು ಕೇಳಿದ ತಕ್ಷಣ ಧ್ರುವನ ಕೋಪ ನೆತ್ತಿಗೇರ್ತು. ಅವನ್ ಕಣ್ಮುಂದೆ ಹಳೆ ಘಟನೆ ಬಂದು ನಿಂತಿತು. ಧ್ರುವ ದುರ್ಬಲನಾಗಿದ್ದಾಗ ಅವನ ಮಾಜಿ ಪ್ರೇಯಸಿ ಅಂಬಾಲಿಕೆ ಅವನನ್ನ ಗಾಂಧಾರದ ಮುಂದೆ ಅವಮಾನಿಸಿ ಸಂಬಂಧ ಮುರಿದ್ಕೊಂಡಿದ್ಲು. ಅವಳ ಅಂದ ಮಾತುಗಳು ಇವತ್ತಿಗೂ ಅವನ್ ಕಿವಿಯಲ್ಲಿ ಗುಯ್ಗುಡ್ತಿದ್ವು. ಕೇಳ್ದೆ, ನೀನ್ ಈ ವರ್ಷನೂ ಸೋತ್ ಹೋದೆ ಅಂತ ಅಂದ್ಲು ಅಂಬಾಲಿಕೆ. ಅದಕ್ ಧ್ರುವ, ನಾನು ಮುಂದಿನ ಸಲ ಖಂಡಿತ ಗೆಲ್ತೇನೆ ಅಂಬಾಲಿಕೆ ಅಂದಿದ್ದ. ಅವಳು ವ್ಯಂಗ್ಯವಾಗಿ ನಕ್ಕು, ತಂದೆಗೆ ತಕ್ಕ ಹಾಗ್ ಮಗ ನೀನು, ನಿನ್ನ ಅಪ್ಪನ ಹಾಗೆ ಧ್ರುವ. ನಿನ್ನಪ್ಪ ಎಂತ ದೊಡ್ಡ ಹೇಡಿ ಅಂತ ಇಡೀ ಊರ್ಗೆ ಗೊತ್ತು. ತನ್ನ ಹೆಂಡ್ತಿಯನ್ನೇ ಉಳಿಸ್ಕೊಳ್ಳಲಾಗ್ದವನು ಇಡೀ ಊರನ್ನ ಹೇಗ್ ರಕ್ಷಿಸ್ತಾನೆ ಅಂತ ಬಾಯಿಗ್ ಬಂದ ಹಾಗೆ ಮಾತಾಡಿದ್ಲು. ಧ್ರುವ ಕೋಪದಿಂದ, ಅಂಬಾಲಿಕೆ ಸಾಕ್ ನಿಲ್ಸು ಅಂದಾಗ, ಮಾತಾಡಿದ್ರೆ ಏನ್ ಮಾಡ್ತೀಯ ಧ್ರುವ? ಮರಿಬೇಡ, ನೀನು ನನ್ನ ಕಾಲಿನ ಧೂಳಿಗೂ ಸಮನಲ್ಲ, ಹೇಡಿಯ ಮಗ ಹೇಡಿಯೇ ಆಗ್ತಾನೆ ಅಂತ ಅವಮಾನ ಮಾಡಿದ್ಲು. ಕೊನೆಗೆ, ಸರಿ, ನಿನಗೊಂದು ಅವಕಾಶ ಕೊಡ್ತೀನಿ. ಮೂರು ವರ್ಷಗಳ ನಂತರ ನಮ್ಮಿಬ್ರ ನಡುವೆ ಒಂದ್ ಹೋರಾಟ ನಡೆಯುತ್ತೆ. ನೀನ್ ಗೆದ್ರೆ ನಾನು ನಿನ್ನನ್ನ ಮದ್ವೆ ಆಗ್ತೀನಿ, ನೀನ್ ಸೋತ್ರೆ ನೀನು ನನ್ನ ಆಳಾಗಿರ್ಬೇಕು ಅಂತ ಸವಾಲ್ ಹಾಕಿದ್ಲು. ಧ್ರುವ ಆ ಸವಾಲನ್ನ ಒಪ್ಕೊಂಡಿದ್ದ.
ವರ್ತಮಾನಕ್ಕೆ ಬಂದ ಧ್ರುವನಿಗೆ ಅಮೃತಧಾರೆ ಖಾಲಿಯಾಗ್ತಿರೋದು ಚಿಂತೆಯನ್ನುಂಟು ಮಾಡ್ತು. ಇದು ತುಂಬಾ ಕಡಿಮೆ ಇದೆ, ಇದು ಖಾಲಿಯಾದ್ರೆ ನಾನ್ ಏನ್ ಮಾಡ್ಲಿ, ನನ್ ಶಕ್ತಿಗಳನ್ನ ಹೇಗ್ ಹೆಚ್ಚಿಸ್ಕೊಳ್ಳಿ ಅಂತ ಯೋಚಿಸ್ತಿದ್ದಾಗ ವಿದುರ, ಚಿಂತಿಸ್ಬೇಡ ಧ್ರುವ, ನಿನ್ನ ಶಕ್ತಿಗಳು ನಿನ್ನ ಪರಿಶ್ರಮದ ಫಲ, ಇದು ನಿನಗೆ ಬರೀ ಸಹಾಯ ಅಷ್ಟೇ. ಮುಂಬರುವ ಯುವ ಸಮ್ಮೇಳನಕ್ಕೆ ತಯಾರಾಗು, ಹೆದರ್ಬೇಡ ಅಂತ ಧೈರ್ಯ ಹೇಳ್ದ. ಎರಡ್ ದಿನಗಳ ನಂತರ ಯುವ ಸಮ್ಮೇಳನದ ದಿನ ಬಂತು. ಇಡೀ ಸಾಮ್ರಾಜ್ಯದ ಯುವ ಯೋಧರು ಅಲ್ಲಿದ್ರು. ಧ್ರುವನ ಸರದಿ ಬಂದಾಗ ಅವನು ಆತ್ಮವಿಶ್ವಾಸದಿಂದ ಶಕ್ತಿ ಸ್ತಂಭದ ಕಡೆ ನಡೆದ. ಅವನನ್ನ ನೋಡಿ ಕೆಲವರು ಈಗ್ಲೂ ನಗ್ತಾ ಇದ್ರು. ಆದ್ರೆ ಅವನು ಸ್ತಂಭದ ಮೇಲೆ ಕೈ ಇಟ್ಟಾಗ ಅದು ಕೆಂಪು ಬೆಳಕಿನಿಂದ ಪ್ರಜ್ವಲಿಸಿ ಎಂಟು ನಕ್ಷತ್ರಗಳನ್ನ ತೋರಿಸ್ತು. ಅಲ್ಲಿದ್ದವರೆಲ್ಲ ಬಾಯಿ ತೆರೆದೇ ಉಳಿದಿತ್ತು. ಮೊದಲ ಸ್ಥಾನ ಎಂಟನೇ ನಕ್ಷತ್ರ, ಧ್ರುವನ ಅದ್ಭುತ ಪ್ರದರ್ಶನ ಅಂತ ಘೋಷಕ ಕೂಗ್ದ. ಧ್ರುವ ಮನ್ಸಲ್ಲೇ, ಚಿಂತೆ ಮಾಡ್ಬೇಡ ಅಂಬಾಲಿಕೆ, ನಾನು ವೇಗವಾಗಿ ನಿನ್ ಹತ್ರ ಬರ್ತಾ ಇದ್ದೀನಿ ಅಂದ್ಕೊಂಡ. ಧ್ರುವನ ಸಾಧನೆ ಕಂಡು ಅವನ ತಂದೆಯ ಕಣ್ಣಲ್ಲಿ ನೀರ್ ಬಂತು. ಆದ್ರೆ ಅವನ ಹಠಾತ್ ಪ್ರಗತಿಯನ್ನ ಸಹಿಸದ ದರ್ಶಕ್ ಮತ್ತು ಕಾಮಿನಿ ಅವನು ಮೋಸದಿಂದ ಶಕ್ತಿ ಗಳಿಸಿದ್ದಾನೆ ಅಂತ ಅಸೂಯೆ ಪಟ್ರು. ಕಾಮಿನಿ, ನೀನ್ ಹೇಳ್ತಿದ್ದೆ ಅವನ್ ಹತ್ರ ಏಳ್ ನಕ್ಷತ್ರಗಳಿವೆ ಅಂತ, ಹಾಗಿದ್ರೆ ಇದ್ಹೇಗ್ ಜಾಸ್ತಿ ಆಯ್ತು ಅಂತ ಪಿಸುಗುಟ್ಟಿದ್ಲು. ಅದಕ್ಕೆ ದರ್ಶಿಕ್, ಕಳೆದ ತಿಂಗಳು ಏಳೇ ಇದ್ವು, ಒಂದೇ ತಿಂಗಳಲ್ಲಿ ಎಂಟು ನಕ್ಷತ್ರ ಆಗೋಕ್ ಹೇಗ್ ಸಾಧ್ಯ? ಏನೋ ಕಿತಾಪತಿ ಮಾಡಿದ ನೀವನು, ನಾನ್ ಸುಮ್ನೆ ಬಿಡಲ್ಲ ಅಂದ. ಒಂದೇ ವರ್ಷದಲ್ಲಿ ಐದು ನಕ್ಷತ್ರಗಳ ಜಿಗಿತ ನನ್ ಕೇಳಿಯೇ ತಲೆ ಸುತ್ತ ಬರ್ತಾ ಇದೆ. ಈ ವೇಗದಲ್ಲಿ ಅವನು ಕೆಲವೇ ಸಮಯದಲ್ಲಿ ಶಕ್ತಿ ಸಾಮ್ರಾಟನಾಗ್ಬಿಡ್ತಾನೆ ಅಂತ ಕಾಮಿನಿ ಆತಂಕದಿಂದ ಹೇಳಿದ್ಲು. ಅದೇ ಸಮಯದಲ್ಲಿ ದರ್ಶಿಕ್ ಇರಾ ಧ್ರುವನನ್ನ ನೋಡಿ ಹೆಮ್ಮೆಯಿಂದ ಖುಷಿಯಿಂದ ಚಪ್ಪಾಳೆ ತಟ್ತಿರೋದನ್ನ ಕಂಡ. ಇರಾಳನ್ನು ತನ್ನವಳಾಗಿಸ್ಕೊಳ್ಬೇಕು ಅಂತಿದ್ದ ದರ್ಶಿಕ್ಗೆ ಮೈಯೆಲ್ಲ ಉರ್ದು ಹೋಯ್ತು. ಅವನಿಗೆ ಅಸೂಯೆ ತಡೆಯೋಕಾಗ್ಲಿಲ್ಲ. ಅವನು ಸಿಟ್ಟಿನಿಂದ ಎದ್ದು, ಏ ಧ್ರುವ, ಸಾಕ್ ನಿಲ್ಸು ಈ ನಾಟಕ, ಧೈರ್ಯ ಇದ್ರೆ ನನ್ ಜೊತೆ ಹೋರಾಟ ಮಾಡ್ ತೋರ್ಸು, ನಾಗ್ರ ಹಾವ್ ಯಾರು ಕೆರೆ ಹಾವ್ ಯಾರು ಅಂತ ಗೊತ್ತಾಗೋಗ್ಲಿ ಅಂತ ಕಿರ್ಸ್ದ. ಕಾಮಿನಿ ಅವನನ್ನ ತಡಿಯೋಕ್ ನೋಡಿದ್ಲು. ನಿನ್ ತಲೆ ಸರಿ ಇದ್ಯಾ? ಹುಚ್ಚಿಡ್ದಿದ್ಯಾ ನಿನ್ಗೆ? ಅವನ್ ಹತ್ರ ಎಂಟು ನಕ್ಷತ್ರಗಳಿವೆ, ಎಲ್ಲರ ಮುಂದೆ ನಿನ್ನ ಮತ್ತು ನಮ್ ಕುಟುಂಬದ ಮರ್ಯಾದೆ ಮಣ್ಪಾಲ್ ಮಾಡ್ತೀಯಾ ಅಂತ ಅವನ್ ಕೈ ಹಿಡಿದು ಪಿಸುಗುಟ್ಟಿದ್ಲು. ಆದ್ರೆ ದರ್ಶಿಕ್ ಕೋಪದಿಂದ ಕೆಂಪಾಗಿದ್ದ. ಅವನು ಅವಳ ಕೈಯನ್ನ ಒರಟಾಗಿ ಹಿಡಿದು, ಅದಕ್ಕೇನಂತೆ, ನನಗೂ ಎಂಟು ನಕ್ಷತ್ರಗಳಿವೆ, ಅದು ಬಂದು ಒಂದ್ ವರ್ಷವಾಯ್ತು, ಅವನು ನಿನ್ನೆ ಮೊನ್ನೆ ಬಂದಿರೋನು, ನನ್ನ ಮುಂದೆ ಯಾವ ಲೆಕ್ಕ ಅವನು, ಅವನಿಗೆ ಎಂಟು ನಕ್ಷತ್ರಗಳು ಸಿಕ್ಕಿದ್ದು ಈಗ ತಾನೇ, ಅವನನ್ ಸೋಲ್ಸೋದು ನನಗೆ ದೊಡ್ಡ ಮಾತಲ್ಲ ಅಂತ ಸೊಕ್ಕಿನಿಂದ ಹೇಳ್ದ. ಅವನ್ ಕಣ್ಣುಗಳು ಇರಾಳನ್ನೇ ನೋಡ್ತಾ ಇದ್ವು. ಅವಳು ಮುಂದೆ ತಾನು ಮಹಾನ್ ಯೋಧ ಆಗ್ಬೇಕು, ಧ್ರುವನ ಸೊಕ್ಕು ಮುರಿಬೇಕು ಅನ್ನೋ ಹಠ ಅವನಿಗ್ ಬಂದಿತ್ತು. ದರ್ಶಕ್ನ ಹಠಮಾರಿತನ ಕಾಮಿನಿಗೆ ಅರ್ಥವಾಯ್ತು. ಇವನನ್ನ ತಡೆಯೋದು ಅಸಾಧ್ಯ ಅಂತ ಗೊತ್ತಾದಾಗ ಅವಳು ಒಂದ ಕ್ಷಣ ಯೋಚಿಸಿದ್ಲು. ತನ್ನ ಪ್ರೀತಿಯ ಸ್ನೇಹಿತ ಎಲ್ಲರ ಮುಂದೆ ಅವಮಾನ ಅನುಭವಿಸ್ಬಾರ್ದು, ಸೋಲ್ಬಾರ್ದು, ಏನಾದ್ರೂ ಸರಿಯೇ ಅವನು ಗೆಲ್ಲಲೇಬೇಕು. ಅವಳು ತಕ್ಷಣ ತನ್ನ ಸೊಂಟದಲ್ಲಿದ್ದ ಒಂದು ಸಣ್ಣ ಚೀಲದಿಂದ ಹಸಿರು ಬಣ್ಣದ ಗುಳಿಗೆಯೊಂದನ್ನ ತೆಗೆದ್ಲು. ಯಾರೂ ನೋಡ್ತಿಲ್ಲವೆಂದು ಖಚಿತಪಡಿಸಿಕೊಂಡು ಅದನ್ನ ದರ್ಶಕ್ನ ಕೈಯಲ್ಲಿಟ್ಟು, ಇದು ಮಾಯಾ ಗುಳಿಗೆ, ಇದನ್ನ ತಿಂದ ಕೂಡ್ಲೆ ನಿನ್ನೊಳಗೆ ಸ್ವಲ್ಪ ಸಮಯದವರೆಗೆ ಏಕಲವ್ಯನಿಗೆ ಸಮನಾದ ಶಕ್ತಿಗಳು ಬರುತ್ತವೆ. ಆದ್ರೆ ನೆನ್ಪಿಟ್ಕೋ, ಇದ್ರ ಅಡ್ಡ ಪರಿಣಾಮ ಅಂದ್ರೆ ನೀನು ಮುಂದಿನ ತಿಂಗಳು ಪೂರ್ತಿ ಹಾಸಿಗೆ ಹಿಡಿದು ಮಲಗಬೇಕಾಗಬಹುದು, ಜೀವ ಹೋಗೋ ಅಪಾಯನೂ ಇದೆ. ಆದ್ರೆ ಬೇರೆ ದಾರಿನೇ ಇಲ್ಲ, ಅನಿವಾರ್ಯವಾದಾಗ ಮಾತ್ರ ಇದನ್ನ ಬಳಸು ಅಂತ ಎಚ್ಚರಿಸಿದ್ಲು. ದರ್ಶಿಕ್ ಆ ಹಸಿರು ಗುಳಿಗೆಯನ್ನ ನೋಡ್ದ.
ಅವನ ಕಣ್ಣುಗಳಲ್ಲಿ ಒಂದು ಕುತಂತ್ರದ ಹೊಳಪು ಮೂಡ್ತು. ಒಂದು ಕ್ರೂರ ನಗು ಅವನ ತುಟಿಗಳಲ್ಲಿ ಮೂಡ್ತು. ಈಗ ತೋರಿಸ್ತೀನಿ ಧ್ರುವನ್ಗೆ ಅವನ್ ಜಾಗ ಎಲ್ಲಿದೆ ಅಂತ. ಇಡೀ ಸಾಮ್ರಾಜ್ಯದ ಮುಂದೆ ಅವನಿಗೆ ಧೂಳು ಮುಕ್ಕಿಸ್ತೀನಿ. ಇರಾ ಕೂಡ ನೋಡ್ಬೇಕು ನಿಜವಾದ ಯೋಧ ಯಾರು ಅಂತ ಅಂತ ಮನ್ಸಲ್ಲೇ ಅಂದ್ಕೊಂಡ. ಹೋರಾಟದ ಅಖಾಡ ಸಿದ್ಧವಾಯ್ತು. ಒಂದ್ ಕಡೆ ಧ್ರುವ ಶಾಂತವಾಗಿ ಗಂಭೀರವಾಗಿ ನಿಂತಿದ್ದ, ಇನ್ನೊಂದ್ ಕಡೆ ದರ್ಶಿಕ್ ಕೋಪ, ಅಸೂಯೆ ಮತ್ತು ದ್ವೇಷದಿಂದ ಕುದಿತಾ ಇದ್ದ. ಹೋರಾಟ ಶುರುವಾಯ್ತು. ದರ್ಶಿಕ್ ತನ್ನ ಮುಷ್ಟಿಯನ್ನ ಬಿಗಿದ ಕೂಡ್ಲೆ ಅವನ ಕೈಯಿಂದ ನೀಲಿ ಬಣ್ಣದ ಶಕ್ತಿಯ ಕಿಡಿಗಳು ಸಿಡಿಯಲಾರಂಭಿಸಿದವು. ಸುತ್ತಲಿನ ಗಾಳಿ ತಣ್ಣಗಾಯ್ತು. ಏನೂ ಹೇಳದೆ ತನ್ನ ಉಗುರುಗಳನ್ನು ಚಾಚಿ ಹುಲಿಯಂತೆ ಧ್ರುವನತ್ತ ನುಗ್ಗದ. ಅವನ ದಾಳಿಯ ವೇಗಕ್ಕೆ ನೆಲದ ಧೂಳು ಎದ್ದು ನಿಂತಿತು. ಆದ್ರೆ ಧ್ರುವ ಅತ್ಯಂತ ಸಲೀಸಾಗಿ ಒಂದ್ ಹೆಜ್ಜೆ ಪಕ್ಕಕ್ಕೆ ಸರಿದು ಅವನ್ ದಾಳಿಯಿಂದ ತಪ್ಪಿಸ್ಕೊಂಡ. ದರ್ಶಕ್ನ ದಾಳಿ ವಿಫಲವಾಗಿ ಅವನು ಗುರಿ ತಪ್ಪಿ ಮುಂದಕ್ಕೆ ಹೋಗ್ಬಿದ್ದ. ಇದನ್ ನೋಡಿ ದರ್ಶಕಗೆ ನಂಬಲಾಗ್ಲಿಲ್ಲ. ಇದೇನು, ನನ್ ದಾಳಿಯನ್ನ ಇವನು ಇಷ್ಟು ಸುಲಭವಾಗಿ ಹಾಳ್ ಮಾಡ್ಬಿಟ್ನಲ್ಲ, ನನಗೆ ನಂಬಲಾಗ್ತಿಲ್ಲ ಅಂತ ಮನ್ಸಲ್ಲೇ ಗೊಣಕ್ಕೊಂಡ. ಧ್ರುವನ ಈ ತಿರುಗೇಟನ್ನ ನೋಡಿ ಕೇವಲ ದರ್ಶಕ್ ಮಾತ್ರವಲ್ಲ, ಮೈದಾನದಲ್ಲಿದ್ದ ಎಲ್ಲರ ಕಣ್ಣುಗಳು ಅರಳಿದ್ವು. ಆಗ್ಲೇ ಧ್ರುವ, ನಿನ್ನಾಟ ಇಷ್ಟೇನಾ ಎಂಬಂತೆ ಒಂದು ವ್ಯಂಗ್ಯದ ನಗು ಬೀರಿ ತನ್ನ ಕೈಗಳಿಂದ ಬೆಂಕಿಯ ಉಂಡೆಯನ್ನ ಸೃಷ್ಟಿಸಿದ. ಒಂದಲ್ಲ ಎರಡಲ್ಲ, ಸತತವಾಗಿ ಹತ್ತು ಬೆಂಕಿಯ ಉಂಡೆಗಳನ್ನ ಸೃಷ್ಟಿಸಿ ದರ್ಶಕ್ನತ್ತ ಎಸ್ದ. ಆ ಬೆಂಕಿಯ ಉಂಡೆಗಳು ಗಾಳಿಯನ್ನು ಸೀಳ್ಕೊಂಡು ಬರೋದನ್ನ ನೋಡಿ ದರ್ಶಕ್ ಬೆಚ್ಚಿ ಬಿದ್ದ. ಅವನ್ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರು ಕೆಲವು ಉಂಡೆಗಳು ಅವನಿಗೆ ತಗಲಿ ಅವನ ಬಟ್ಟೆಗಳು ಸುಟ್ಟು ಕರಕಲಾದವು. ಅವನ ಎದೆಯ ಮೇಲೆ ಸುಟ್ಟ ಗಾಯಗಳಾದವು. ಆ, ಇದು ಇದ್ಯಾವ ತಂತ್ರ? ಮತ್ತೆ ಇವನಿಗೆ ಈ ಶಕ್ತಿ ಹೇಗ್ ಬಂತು ಅಂತ ದರ್ಶಕ್ ನೋವಿನಿಂದ ನರಳ್ತಾ ಹೇಳ್ಕೊಂಡ. ಸೋಲಿನ ಅವಮಾನ ಅವನನ್ನ ಇನ್ನಷ್ಟು ಕೆರಳಿಸ್ತು. ಧ್ರುವ, ನಾನ್ ನಿನ್ನನ್ನ ಬಿಡೋದಿಲ್ಲ, ಈಗ ನೋಡು ನನ್ನ ನಿಜವಾದ ಶಕ್ತಿಯನ್ನ ಎಂದು ಕೂಗುತ್ತಾ ಅವನು ಕಾಮಿನಿ ಕೊಟ್ಟಿದ್ದ ಆ ಹಸಿರು ಗುಳಿಗೆಯನ್ನು ಬಾಯಿಗೆ ಹಾಕೊಂಡ. ಗುಳಿಗೆ ಹೊಟ್ಟೆ ಸೇರಿದ ಮರುಕ್ಷಣವೇ ದರ್ಶಕ್ನ ದೇಹದಲ್ಲಿ ಭಯಂಕರ ಬದಲಾವಣೆಗಳಾದವು. ಅವನ ಕಣ್ಣುಗಳು ಹಸಿರಾಗಿ ಉರಿಯಲಾರಂಭಿಸಿದವು. ಅವನ ದೇಹದಿಂದ ಹಸಿರು ಬಣ್ಣದ ಹೊಗೆಯಂತಹ ಶಕ್ತಿ ಹೊರಬರಲಾರಂಭಿಸಿತು. ಅವನು ನೋವಿನಿಂದ ಕಿರ್ಚಿದ. ಆದ್ರೆ ಆ ನೋವಿನ ಜೊತೆಗೆ ಅವನ ಶಕ್ತಿಯು ನೂರು ಪಟ್ಟು ಹೆಚ್ಚಾಯಿತು. ಅವನು ಆಕಾಶದ ಕಡೆ ಕೈ ತೋರಿಸಿ ಏನೋ ಮಂತ್ರ ಪಠಿಸ್ದ. ತಕ್ಷಣ ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದ್ವು. ಆ ಮೋಡಗಳ ಮಧ್ಯದಿಂದ ಕಡು ನೀಲಿ ಬಣ್ಣದ ಮಿಂಚೊಂದು ಭೂಮಿಯನ್ನೇ ಸೀಳ್ಕೊಂಡು ಬರುವಂತೆ ಧ್ರುವನ ಮೇಲೆ ಬಂದ್ಬಿತ್ತು. ಭೂ! ಒಂದು ಭಯಂಕರ ಸ್ಫೋಟದ ಸದ್ದು ಕೇಳಿಸ್ತು. ಇಡೀ ಮೈದಾನವೇ ಕಂಪಿಸ್ತು. ದಟ್ಟವಾದ ಹೊಗೆ ಧೂಳು ಎಲ್ಲೆಡೆ ಆವರಿಸ್ತು. ಜನ ಭಯದಿಂದ ಚೀರಾಡಿದ್ರು. ಕಾಮಿನಿಯ ಮುಖದಲ್ಲಿ ಗೆಲುವಿನ ನಗು ಮೂಡ್ತು. ಆದ್ರೆ ಆ ಹೊಗೆ ನಿಧಾನವಾಗಿ ಸರಿದಾಗ ಅಲ್ಲಿ ಕಂಡ ದೃಶ್ಯ ಎಲ್ಲರನ್ನ ದಂಗು ಬಡಿಸ್ತು. ಧ್ರುವ ಆ ಭೀಕರ ದಾಳಿಯಿಂದ ಒಂದು ಕೂದಲೆಳೆಗೂ ಹಾನಿಯಾಗದೆ ತನ್ನ ಜಾಗದಲ್ಲಿ ಸುರಕ್ಷಿತವಾಗಿ ಶಾಂತವಾಗಿ ನಿಂತಿದ್ದ. ಆದ್ರೆ ಇನ್ನೊಂದು ಬದಿಯಲ್ಲಿ ದರ್ಶಿಕ್ ರಕ್ತದ ಮಡುವಿನಲ್ಲಿ ಬಿದ್ದು ನರಳ್ತಾ ಇದ್ದ. ಗುಳಿಗೆಯ ಅಡ್ಡ ಪರಿಣಾಮ ಮತ್ತು ಧ್ರುವನ ಪ್ರತಿದಾಳಿಯ ರಹಸ್ಯ ತಂತ್ರದಿಂದ ಅವನ ದೇಹ ಜರ್ಜರಿತವಾಗಿತ್ತು. ಅವನು ರಕ್ತವಾಂತಿ ಮಾಡ್ದ. ಅವನ ಕೈ ಮತ್ತು ಕಾಲುಗಳು ಮೂಳೆಗಳು ನುಚ್ಚು ನುಚ್ಚಾಗಿದ್ವು. ಅವನ ಸ್ಥಿತಿ ನೋಡಿ ಧ್ರುವ ಅವನ ಹತ್ರ ಬಂದು ತಣ್ಣನೆಯ ದನಿಯಲ್ಲಿ, ನೀನ್ ಸೋತಿದ್ಯ ದರ್ಶಿಕ್, ಇನ್ನೊಂದ್ ಹೆಜ್ಜೆ ಮುಂದಿಟ್ರೆ ಅಥವಾ ನನ್ ಮೇಲ್ ದಾಳಿ ಮಾಡೋ ಯೋಚನೆ ಮಾಡಿದ್ರೆ ಅನಿವಾರ್ಯವಾಗಿ ನಾನು ನಿನ್ನನ್ನ ಕೊಲ್ಬೇಕಾಗತ್ತೆ. ಆದ್ರಿಂದ ಎಲ್ಲಿದ್ಯೋ ಅಲ್ಲೇ ಬಿದ್ದಿರು ಅಂದ.
ಇದನ್ನ ನೋಡಿದ ಕಾಮಿನಿ ತನ್ನ ಪ್ರಿಯ ಸ್ನೇಹಿತನ ಸ್ಥಿತಿಯನ್ನ ಕಂಡು ಕೋಪ ಮತ್ತು ದುಃಖದಿಂದ ಹುಚ್ಚಿಯಂತೆ ಕಿರ್ಚದ್ಲು. ಕೊನೆಗೂ ನೀನು ದಶಕ್ನನ್ನ ಹೇಗ್ ಸೋಲಿಸ್ದೆ, ಅದು ಇಷ್ಟು ಬೇಗ? ಧ್ರುವ, ನಾನ್ ನಿನ್ನನ್ನ ಬಿಡೋದಿಲ್ಲ. ನನ್ನ ಸ್ನೇಹಿತನ ಈ ಸ್ಥಿತಿಗೆ ಕಾರಣನಾದ ನಿನ್ನನ್ನ ನಾನ್ ಸುಮ್ನೆ ಬಿಡಲ್ಲ. ನಿನ್ ಮೇಲೆ ಸೇಡ್ ತೀರ್ಸ್ಕೊಳ್ತೇನೆ, ತಯಾರಾಗಿರು ಅಂತ ಶಪಥ ಮಾಡಿದ್ಲು. ಹಾಗಾದ್ರೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಕಾಮಿನಿ ಮುಂದೇನ್ ಮಾಡ್ತಾಳೆ? ಅವಳ ಸೇಡಿನ ಪ್ರತಿದಾಳಿ ಧ್ರುವನನ್ನ ಮತ್ತೆ ದುರ್ಬಲನನ್ನಾಗಿ ಮಾಡುತ್ತಾ ಅಥವಾ ಶಕ್ತಿ ಸಾಮ್ರಾಟನಾಗೋಕೆ ಅದೇ ದಾರಿ ಮಾಡ್ಕೊಡುತ್ತಾ? ಅಂಬಾಲಿಕೆಯೊಂದಿಗಿನ ಯುದ್ಧದಲ್ಲಿ ಧ್ರುವ ಗೆಲ್ತಾನ? ಇರಾ ಮತ್ತು ಧ್ರುವನ ಸಂಬಂಧದಲ್ಲಿ ಮುಂದೆ ಏನಾಗುತ್ತೆ? ಮಹಾನ್ ಶಕ್ತಿಶಾಲಿಯಾಗಿದ್ದ ಧ್ರುವನ ತಾಯಿಯ ಸಾವಿನ ಹಿಂದೆ ಇರೋ ಆ ಭೀಕರ ರಹಸ್ಯ ಏನು? ಈಗ ನೀವು ಪಾಕೆಟ್ ಎಫ್ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.